ವಿಷಯದಲ್ಲಿ ನಾನು ಕೀ ಉತ್ತರಗಳನ್ನು ತಂದಿದ್ದೀನಿ. ಸೊ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ನಾಲ್ಕು ವಿಷಯಗಳಲ್ಲಿ ಹಾಕಿದ್ದೆ. ಸೊ ಇವಾಗ ಸೈನ್ಸಲ್ಲಿದೆ. ಸೊ ದಯಮಾಡಿ ವಿಡಿಯೋನ ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಚೆನ್ನಾಗಿ ಓದ್ಕೊಡ್ರಿ, ಯಾಕಂದರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಸೇಮ್ ಇರ್ತದೆ ಅಂತ ಹೇಳ್ತಾ ಹಿಂದಿನ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ನಿಮ್ಮ ವಿಜ್ಞಾನ ವಿಷಯ ಆಗಿರ್ಬೋದು, ಒಂಬತ್ತನೇ ತರಗತಿಯ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಸೊ ದಯಮಾಡಿ ನೀವೆಲ್ಲರೂ ಕೂಡ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ಇಂದಿನ ಎಸ್ ನೈನ್ತದಲ್ಲಿರ್ತಕ್ಕಂಥ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಕೀ ಉತ್ತರಗಳನ್ನು. ಸೊ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋದಾದರೆ ಎ ವಿಭಾಗದಲ್ಲಿ ಭೌತ ವಿಜ್ಞಾನಕ್ಕೆ ಹೋಗೋಣ. ಸೊ ಮೂರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ, ಸರಿಯಾದ ಉತ್ತರವನ್ನು ಆರಿಸಿ ಬರಬೇಕಿತ್ತು. ಬಲದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಬಲದ ಎಸ್ ಐ ಏಕಮಾನ ಯಾವುದಪ್ಪ ಅಂದರೆ ಆಪ್ಷನ್ ಸಿ ನ್ಯೂಟನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಎರಡು, ಭೂ ಗುರುತ್ವ ವೇಗೋತ್ಕರ್ಷದ ಬೆಲೆ ಎಷ್ಟು ಅಂತ ಎರಡನೇ ಪ್ರಶ್ನೆ ಇದೆ. ಸೊ ಅದರ ಉತ್ತರ ನೋಡೋದಾದರೆ ಆಯ್ಕೆ C nine point eight metre per second square ಅಂತಕ್ಕಂಥದ್ದು ಸರಿ ಇದೆ. ಮುಂದಿನ ಪ್ರಶ್ನೆ ಮೂರು, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆ ವ್ಯಾಪ್ತಿ ಎಷ್ಟು ಅಂತ ಕೇಳಿದರೆ ಕೊಟ್ಟ ಆಯ್ಕೆಗಳಲ್ಲಿ ಆಪ್ಷನ್ ಎ ಇಪ್ಪತ್ತು ಹರ್ಟ್ಸ್ದಿಂದ ಇಪ್ಪತ್ತು ಸಾವಿರ ಹರ್ಟ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಎಸ್, ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಎರಡು ಪ್ರಶ್ನೆ ಇದಾವೆ. ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲೆ ಒಂದು ವಸ್ತು ಮೂವತ್ತಾರು ಎನ್ ತೂಗುತ್ತದೆ, ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ತೂಕವೆಷ್ಟು ಅಂತ ಕೇಳಿದ್ದಾರೆ. ಉತ್ತರ, ಚಂದ್ರನ ಮೇಲೆ ವಸ್ತುವಿನ ತೂಕ is equal to one by six into ಭೂಮಿಯ ಮೇಲೆ ವಸ್ತುವಿನ ತೂಕ. ಅದನ್ನೇ ನೋಡೋಣ. ಒನ್ ಬೈ ಸಿಕ್ಸ್ ಇಂಟು ಭೂಮಿಯ ಮೇಲೆ ವಸ್ತುವಿನ ತೂಕ ಮೂವತ್ತಾರಿದೆ. ಒಂದು ಭಾಗಿಸು ಆರು ಗುಣಿಸು ಮೂವತ್ತಾರು ಆದರೆ ಆರು ನ್ಯೂಟನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಐದು, ಅನುಕರಣವನ್ನು ಕಡಿಮೆ ಮಾಡುವ ಒಂದು ವಿಧಾನವನ್ನು ಸೂಚಿಸಿ ಅಂತ ಏನು ಮಾಡಿದ್ದಾರೆ ನಿಮಗೆ ಪ್ರಶ್ನೆ ಕೊಟ್ಟಿದ್ದಾರೆ. ಉತ್ತರ, ಐದನೇ ಪ್ರಶ್ನೆ ಉತ್ತರ, ಸಭಾಂಗದ ಮೇಲ್ಛಾವಣಿಯನ್ನ ಅಥವಾ ಗೋಡೆಗಳನ್ನು ಶಬ್ದಗ್ರಹಿಸುವ ವಸ್ತುಗಳಾದ ಸಂಕುಚಿಸಿದ ದೃಗ್ನಾರು ಹಲಗೆಯಿಂದ ಮುಚ್ಚುವುದು ಅಂತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳು, ಮೂರು ಪ್ರಶ್ನೆಗಳು ಇದಾವೆ. ಆರನೇ ಪ್ರಶ್ನೆ ನೋಡಿ, ಎರಡು ಮೋಟಾರ್ ವಾಹನಗಳು ಚಲಿಸಿದ ರೀತಿಯನ್ನ ಎ ಮತ್ತು ಬಿ ನಕ್ಷೆಗಳಲ್ಲಿ ನೀಡಲಾಗಿದೆ. ಎಸ್, ಗರಿಷ್ಠ ಇಪ್ಪತ್ತು ಕಿಲೋಮೀಟರ್ ದೂರವನ್ನ ಅತಿ ಕಡಿಮೆ ಸಮಯದಲ್ಲಿ ತಲುಪಿಸೋದನ್ನ ಯಾವ ನಕ್ಷೆಯು ತೋರಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಎ ಮತ್ತು ಬಿ ಎರಡು ನಕ್ಷೆಗಳಿದ್ದಾವೆ. ಸೊ ಅದರಲ್ಲಿ ಉತ್ತರ ಏನ್ ನೋಡೋದಾದ್ರೆ ನಕ್ಷೆ ಬಿ ಅಂತಕ್ಕಂಥದ್ದು ಉತ್ತರ ಆಗಬೇಕು. ಸೊ ನೋಡಿ, ಏಕೆಂದ್ರೆ ಎ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮನಾದ ಕಾಲಾವಧಿಯಲ್ಲಿ ಸಮನಾದ ದೂರವನ್ನ ಕ್ರಮಿಸ್ತದೆ, ಬಟ್ ಬಿ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮನಾದ ಕಾಲಾವಧಿಯಲ್ಲಿ ಸಮವಲ್ಲದ ದೂರವನ್ನ ಕ್ರಮಿಸೋದಿಲ್ಲ ಅಂತಕ್ಕಂಥದ್ದು ಬರೆದ್ರೆ ಉತ್ತರ ಸರಿ ಆಗ್ತದೆ. ಪ್ರಶ್ನೆ ಏಳು, ಚಲನಶಕ್ತಿ ಮತ್ತು ಪ್ರಚನ ಶಕ್ತಿಯನ್ನ ವ್ಯಾಖ್ಯಾನಿಸಿ ಅಂತ ಕೇಳಿದರೆ ಅದರ ಡೆಫಿನೇಷನ್ಸ್ಗಳನ್ನ ಬರಿಬೇಕಿತ್ತು. ಉತ್ತರ ನೋಡಿ, ಎಸ್, ಚಲನೆಯಿಂದಾಗಿ ಕಾಯಗಳು ಪಡೆದುಕೊಳ್ಳುವ ಶಕ್ತಿ ಚಲನ ಶಕ್ತಿ. ಬಟ್ ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯಗಳು ಪಡೆದುಕೊಳ್ಳುವ ಶಕ್ತಿಯನ್ನು ಪ್ರಚನ ಶಕ್ತಿ ಅಂತ ಕರಿತೀವಿ. ಇದು ಇಂಪಾರ್ಟೆಂಟ್ ಇತ್ತು. ಎಂಟನೇ ಪ್ರಶ್ನೆ, ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರವೆಷ್ಟು ಅಂತ ಕೇಳಿದ್ದಾರೆ. ಉತ್ತರ, ಪ್ರತಿಧ್ವನಿಯು ಒಂದು ಅಡಚಣೆಯಿಂದ ಪ್ರತಿಬಿಂಬಿಸುವ ಮೂಲಕ ಎಸ್ ಮೂಲದ ಧ್ವನಿಯ ಪುನರಾವರ್ತನೆಯ ವಿದ್ಯಮಾನವಾಗಿದೆ. ಪ್ರತಿಧ್ವನಿ ಕೇಳಲು ಆಕರದಿಂದ ಹದಿನೇಳು ಪಾಯಿಂಟ್ ಎರಡು ಸೆಂಟಿಮೀಟರ್ ದೂರದಲ್ಲಿ ಇರಬೇಕು. ಪ್ರಶ್ನೆ ಒಂಬತ್ತು, ಬಸ್ಸೊಂದರ ಚಲನೆಯ ದೂರಕಾಲ ನಕ್ಷೆಯ ಚಿತ್ರವನ್ನು ಈ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರಚಿಸಬೇಕಿತ್ತು. ಅಲ್ಲಿ ಎ ಏಕರೂಪ ಚಲನೆಯನ್ನು ತೋರ್ತದೆ ಬಸ್, ಬಿ ಅದು ಇಪ್ಪತ್ತು ನಿಮಿಷ ನಲವತ್ತು ನಿಮಿಷಗಳಲ್ಲಿ ಇಪ್ಪತ್ತು ಕಿಲೋಮೀಟರ್ ದೂರ ಕ್ರಮಿಸಿದೆ, ಸಿ ನಲವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಬಸ್ ಎಂಬತ್ತು ನಿಮಿಷ ತೆಗೆದುಕೊಂಡಿದೆ ಅಂತ ಕೇಳಿದರೆ ದೂರ ಕಾಲ ನಕ್ಷೆಯನ್ನು ರೆಡಿ ಮಾಡಬೇಕು. ಸೊ ನೋಡಿ, ಈ ಥರ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಒಂದು ದೂರ ಕಾಲ ನಕ್ಷೆನ ರೆಡಿ ಮಾಡಬೇಕು. ಈ ಕಡೆ ದೂರ ಕಿಲೋಮೀಟರ್ಗಳಲ್ಲಿ, ಈ ಕಡೆ ಕಾಲ. ಸೊ ಒಟ್ಟಾರೆ ನಕ್ಷೆ ಮತ್ತು ದತ್ತಾಂಶಗಳನ್ನು ನೋಡಿಕೊಂಡು ಈ ಥರ ಮಾಡಿದರೆ ಎರಡು ಅಂಕ ನಿಮಗೆ ಕೊಡ್ತಾರೆ. ಪ್ರಶ್ನೆ ಹತ್ತು, ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು ಒಂದು ಸೆಕೆಂಡಿನಲ್ಲಿ ದೂರವನ್ನು ತಲುಪ್ತದೆ, ಅಂದರೆ ನೆಲ ತಲುಪ್ತದೆ. ಇಲ್ಲಿ G is equal to ten meter per second square ಆಗಿರಲಿ ಅಂತ ಕೇಳಿದ್ದಾರೆ. ಎ ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು, ಬಿ ಒಂದು ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು, ಸಿ ನೆಲದಿಂದ ಬೆಟ್ಟದ ತುದಿಯು ಎಷ್ಟು ಎತ್ತರದಲ್ಲಿದೆ ಅಂತ ಕೇಳಿದ್ದಾರೆ. ಮೂರು ಪ್ರಶ್ನೆಗೆ ಉತ್ತರಗಳನ್ನು ನೋಡುವ. ನೋಡಿ, ಕಾರು ನೆಲಕ್ಕಪ್ಪಳಿಸಲು ತೆಗೆದುಕೊಂಡ ಸಮಯ ಒಂದು second, G is equal to ten meter per second square. Bus ಸ್ವತಂತ್ರವಾಗಿ ಕೆಳಗೆ ಬೀಳುವಾಗ ಆರಂಭಿಕ ವೇಗ ಸೊನ್ನೆ ಆಗಿರ್ತದೆ. ಅಂದರೆ U is equal to zero, A is equal to G, therefore V is equal to U plus A T. ಅದರಲ್ಲಿ ದತ್ತಾಂಶಗಳನ್ನು ತುಂಬನ V is equal to zero plus ten into one, V is equal to zero plus ten, so V is equal to ten per meter per second one ಅಂತ ಆಗ್ತದೆ. ಅಂದರೆ ಒಂದು ಸೆಕೆಂಡ್ನಲ್ಲಿ ಬಸ್ಸಿನ ಸರಾಸರಿ ಜವ ಕಂಡುಹಿಡಬೇಕಾದ್ರೆ U plus V by two, ಅಲ್ಲಿ ದತ್ತಾಂಶ ತುಂಬನ zero plus ten by two, ಉತ್ತರ ಎಷ್ಟಾಯಿತು? Ten meter per second one ಆಯಿತು. ಇದು ನ್ಯೂಟನ್ ಚಲನೆಯ ನಿಯಮದ ಪ್ರಕಾರ ನೋಡೋದಾದ್ರೆ H is equal to U T plus half G T square ಅಂತಕ್ಕಂಥದ್ದು ಬರಬೇಕು. ಅಂದರೆ ಏನಾಗ್ತದ? H is equal to S, U ಅಂದರೆ ಸೊನ್ನೆ, ಟಿ ಅಂದರೆ ಹತ್ತು, ಪ್ಲಸ್ಗೆ ಪ್ಲಸ್ ಇಡೋಣ, ಅರ್ಧಕ್ಕೆ ಅರ್ಧ, ಜಿ ಅಂದರೆ ಎಷ್ಟು ಬಂತು? ಟೆನ್ ಇಂಟು ಟಿ ಅಂದರೆ one square. So therefore H is equal to zero plus five, H is equal to five M ಅಂತಕ್ಕಂಥದ್ದು ಉತ್ತರ ಬರಬೇಕು. ಸೊ ಚೆನ್ನಾಗಿ ಇದನ್ನು ಲೆಕ್ಕವನ್ನು ನೋಡಿ ತಾವೇನು ಮಾಡಬೇಕಪ್ಪ ಅಂತಂದರೆ ಪ್ರಾಕ್ಟೀಸ್ ಮಾಡಬೇಕು. ಎಸ್, ಇದಿತ್ತು ಪ್ರಶ್ನೆ ಸಂಖ್ಯೆ ಹತ್ತರಲ್ಲಿರ್ತಕ್ಕಂಥ ಉತ್ತರ ಆಗಿತ್ತು. ಎಸ್, ಮುಂದಿನ ಪ್ರಶ್ನೆ ಹನ್ನೊಂದು, ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನ ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನ ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದ್ರೆ ಮುಳುಗಿ ಹೋಗಿರೋ ಹಡಗನ್ನ ಪತ್ತೆ ಹಚ್ಚಲು ಬಳಸೋ ಉಪಕರಣವನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಮೊದಲನೇದು ಸೋನಾರ್ ಅಂತ ಬರೀರಿ. ಎರಡನೇದು ಎರಡನೇ ಪ್ರಶ್ನೆ ಎಸ್, ಆ ಉಪಕರಣದ ವಿಸ್ತೃತ ರೂಪ ಬರೆಯಿರಿ ಅಂತ ಕೇಳಿದರೆ ಸೋನಾರನ್ನು ವಿಸ್ತರಿಸಿ ಬರೆದಾಗ ಏನಾಗ್ತದಪ್ಪ ಅಂದ್ರೆ ಶಬ್ದ ಪ್ರಸರಣದಿಂದ ವ್ಯಾಪ್ತಿಯ ನಿರ್ಧಾರ ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲಿಷ್ನಲ್ಲಿ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಹೇಳ್ತೀವಿ. ಮೂರನೇ ಪ್ರಶ್ನೆ, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ವಿವರಿಸಿರಿ ಅಂತ ಕೇಳಿದರೆ ಉತ್ತರ ಇದೆ, ಸೋನಾರ್ ಸಾಧನ ಪ್ರೇಷಕ ಮತ್ತು ಪತ್ತೆಕಾರಿ ಎಂಬ ಎರಡು ಭಾಗಗಳನ್ನು ಹೊಂದಿದೆ. ಅಂದ್ರೆ ಈ ಪ್ರೇಷಕ ಶ್ರವಣಾತೀತ ತರಂಗಗಳನ್ನು ಉತ್ಪಾದಿಸಿ ಅದನ್ನು ಪ್ರಸಾರ ಮಾಡ್ತದೆ. ಮತ್ತೆ ಈ ತರಂಗಗಳು ನೀರಿನಲ್ಲಿ ಚಲಿಸಿ ಸಮುದ್ರದ ಸ್ಥಳದಲ್ಲಿ ಮುಳುಗಿರೋ ಹಡಗಿಗೆ ಬಡಿದು ಪ್ರತಿಫಲಿಸುತ್ತದೆ. ಇದನ್ನ ಪತ್ತೆಕಾರಿ ಗ್ರಹಿಸ್ತದೆ. ಪತ್ತೆಕಾರಿಯು ಶ್ರವಣಾತೀತ ತರಂಗಗಳನ್ನ ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಸೂಕ್ತ ಮಾಹಿತಿಯನ್ನ ತಿಳಿಸುತ್ತದೆ ಅಂತಕ್ಕಂಥದ್ದು ಸೋನಾರ್ನ ಕಾರ್ಯನಿರ್ವಹಣೆ ಇತ್ತು. ಮುಂದಿನ ಪ್ರಶ್ನೆ ಎಸ್ ಹನ್ನೆರಡು, ಹದಿನೈದು ಕೆಜಿ ರಾಶಿ ಇರೋ ಒಂದು ಕಾಯ ನೆಲದಿಂದ ಸ್ವಲ್ಪನೇ ಎತ್ತರದಲ್ಲಿ ಇದೆ. ಆ ಕಾಯದ ಪ್ರಚನ ಶಕ್ತಿ ನಾಲ್ಕುನೂರ ಐವತ್ತು ಜೂಲ್ಗಳಾದ್ರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರ ಕಂಡುಹಿಡಿಯಿರಿ. G is equal to ten metre per second square ಅಂತ ನಿಮಗೆ ಕೊಟ್ಟಿದ್ದಾರೆ. ಸೊ ಲೆಕ್ಕ ಹೀಗೆ ಮಾಡಬೇಕು. ಕಾಯದ ರಾಶಿ ಎಂ is equal to ಹದಿನೈದು ಕೆ ಜಿ, ಪ್ರಚನ ಶಕ್ತಿ ನಾಲ್ಕುನೂರ ಐವತ್ತು ಜೂಲ್. ಹಾಗಾದ್ರೆ ಸೂತ್ರ ಇದೆ, ಇದೇ ಸೂತ್ರವನ್ನು ತುಂಬಿದಾಗ ನಮ್ಗೆ ಎಷ್ಟು ಸಿಗ್ತದಪ್ಪ ಅಂದ್ರೆ ಎಚ್ ಅನ್ನೋದು ಎಸ್ ಮೂರು ಮೀಟರ್ ಸಿಗ್ತದೆ. ಸೊ ಮೂರು ಎಂ ಅಂತಕ್ಕಂಥದ್ದು ಉತ್ತರ ಅದರಲ್ಲಿ ಆಗಬೇಕಿತ್ತು. ಮುಂದಿನ ಪ್ರಶ್ನೆ ಹದಿಮೂರು ಎಸ್ ನಾಲ್ಕಂಕದ ಪ್ರಶ್ನೆ, ನ್ಯೂಟನ್ ಚಲನೆಯ ಮೂರು ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ನ್ಯೂಟನ್ ಚಲನೆಯ ಮೂರು ನಿಯಮಗಳನ್ನು ನೀವು ಬರಿಬೇಕು. ಸೊ ಮೊದಲ ನಿಯಮ ಏನ್ ಹೇಳ್ತದ ಅದು? ಎಸ್, ಅಸಂತುಲಿತ ಬಲದ ಪ್ರಯೋಗವಾಗದ ಹೊರತು ಯಾವುದೇ ವಸ್ತು ನಿಶ್ಚಲವಾಗಿದ್ದರೆ ಅದು ನಿಶ್ಚಲವಾಗಿಯೇ ಹಾಗೂ ಏಕರೂಪ ಚಲನೆಯಲ್ಲಿರುವ ವಸ್ತು ಚಲನೆಯಲ್ಲಿ ಮುಂದುವರಿತದೆ. ಇದು ಮೊದಲನೇ ನಿಯಮ. ಎರಡನೇ ನಿಯಮ, ಸಂವೇಗದ ಬದಲಾವಣೆಯ ದರ ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿ ಹಾಗೂ ಪ್ರಯೋಗವಾದ ಬಲದ ದಿಕ್ಕಿನಲ್ಲಿ ಇರ್ತದೆ. ಮೂರನೇ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಹಾಗೂ ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ. ಮೂರನೇ ನಿಯಮ, ಇದಕ್ಕೆ ಉದಾಹರಣೆ, ಬಂದೂಕಿನಿಂದ ಗುಂಡು ವೇಗವಾಗಿ ಹೊರಬರುವಾಗ ಬಂದೂಕು ಅದೇ ವೇಗದಲ್ಲಿ ಹಿಮ್ಮೆಟ್ಟುತ್ತದೆ ಅಂತಕ್ಕದ್ದನ್ನ ಬರಿಬೇಕು. ಇಷ್ಟು ನಾವೇನ್ ಮಾಡಿದೀವಪ್ಪ ಅಂದ್ರೆ ಫಿಸಿಕ್ಸ್ನಲ್ಲಿರ್ತಕ್ಕಂಥ ನಿಮ್ಮ ಭೌತಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡಿದ್ದೀವಿ. ಇನ್ನ ರಸಾಯನಶಾಸ್ತ್ರದ ಪ್ರಶ್ನೆ ಮತ್ತು ಉತ್ತರಗಳ ಕಡೆಗೆ ಹೋಗೋಣ. ಸೊ ರಸಾಯನಶಾಸ್ತ್ರದಲ್ಲಿ ಮೊದಲ ಹದಿನಾಲ್ಕನೇ ಪ್ರಶ್ನೆ ಇದೆ. ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಕೇಳಿದ್ದಾರೆ. ಉತ್ತರ ನೋಡುವ. ಎಸ್, ಆಯ್ಕೆ ಸಿ ನೀರು ಅಂತಕ್ಕಂಥದ್ದು ಸರಿ ಇದೆ. ಹದಿನಾಲ್ಕನೇ ಪ್ರಶ್ನೆ ಉತ್ತರ ನೀರು.
ಇನ್ನು ಹದಿನೈದನೇ ಪ್ರಶ್ನೆ, ಇದು ವಾತಾವರಣದ ಗಾಳಿಯು ಅಧಿಕ ಪ್ರಮಾಣದ ಅನಿಲ ಘಟಕ ಅಂತ ಕೇಳಿದ್ದಾರೆ. ಹದಿನೈದನೇ ಪ್ರಶ್ನೆಯ ಉತ್ತರ ಸಿ ನೈಟ್ರೋಜನ್ ಅಂತಕ್ಕಂಥದ್ದು ಬರಿಬೇಕು. So C nitrogen is the right answer. ಹದಿನಾರನೇ ಪ್ರಶ್ನೆ, ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸೋದು ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಹತ್ತಿಯು ಬೆವರನ್ನ ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗುವಂತೆ ಮಾಡ್ತದೆ, ಇದರಿಂದ ದೇಹ ತಂಪಾಗಿರ್ತದೆ ಅಂತಕ್ಕಂಥ ಅಂಶಗಳನ್ನು ನೀವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಹದಿನೇಳನೇ ಪ್ರಶ್ನೆ, ನಿಲಂಬಿತ ಮಿಶ್ರಣವು ಅಸ್ಥಿರ ಏಕೆ ಅಂತ ಕೇಳಿದ್ದಾರೆ. ಉತ್ತರ ಇಲ್ಲಿ ಏಕೆಂದರೆ ನಿಲಂಬಿತ ಮಿಶ್ರಣದ ಕಣಗಳು ದೊಡ್ಡದಾಗಿರ್ತವೆ, ಅಲುಗಾಡಿಸದೆ ಹಾಗೆ ಬಿಟ್ಟಾಗ ತಳ ಊರ್ತದೆ, ಆದ್ದರಿಂದ ಅದು ಅಸ್ಥಿರ ಅಂತ ಬರೀರಿ. ಹದಿನೆಂಟನೇ ಪ್ರಶ್ನೆ, ಸಮಸ್ಥಾನಿಗಳು ಎಂದರೇನು ಅಂತ ಪ್ರಶ್ನೆ ಇದೆ. ಉತ್ತರ, ಒಂದೇ ಪರಮಾಣು ಸಂಖ್ಯೆ ಹೊಂದಿದ್ದು ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿಗಳು ಅಂತ ಕರಿತೀವಿ. ಹತ್ತೊಂಬತ್ತನೇ ಪ್ರಶ್ನೆ, ಆಮ್ಲ ಮಳೆ ಹೇಗೆ ಉಂಟಾಗ್ತದೆ? ಉತ್ತರ, ನೈಟ್ರೋಜನ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳು ಮಳೆ ನೀರಿನಲ್ಲಿ ಭೂಮಿಗೆ ತಲುಪುವುದೇ ಆಮ್ಲ ಮಳೆ ಅಂತ ಬರೀರಿ. ಇನ್ನ ಎಸ್ ಎರಡಂಕದ ಪ್ರಶ್ನೆಗಳಲ್ಲಿ ಇಪ್ಪತ್ತನೇ ಪ್ರಶ್ನೆ, ದ್ರವಣ ಬಿಂದು ಅಂದರೇನು, ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ನೋಡಿ, ಎಸ್ ತಾಪದಲ್ಲಿ ಘನ ವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ತಾಪಕ್ಕೆ ದ್ರವಣ ಬಿಂದು ಅಂತ ಕರಿತೀವಿ. ಇಲ್ಲಿ ಮಂಜುಗಡ್ಡೆಯ ದ್ರವಣ ಬಿಂದು ಎಷ್ಟಿರ್ತದಪ್ಪ ಅಂದ್ರೆ ಎರಡು ನೂರ ಎಪ್ಪತ್ಮೂರು ಪಾಯಿಂಟ್ ಒಂದು ಆರು ಕೆ ಅಂತಕ್ಕಂಥದ್ದು ಉತ್ತರ. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ಥಾಮ್ಸನ್ ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ವಿವರಿಸಿರಿ ಅಂತ ಇಪ್ಪತ್ತೊಂದನೇ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ಪರಮಾಣು ಧನಾತ್ಮಕ ಅಂಶವಿರುವ ಗೋಳವನ್ನು ಒಳಗೊಂಡಿದೆ, ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗ್ತವೆ. ಎರಡನೇದು, ಋಣಾತ್ಮಕ ಹಾಗೂ ಧನಾತ್ಮಕ ಆವೇಶಗಳು ಸಮ ಪ್ರಮಾಣದಲ್ಲಿರ್ತವೆ, ಆದ್ದರಿಂದ ಪರಮಾಣು ವಿದ್ಯುತ್ ತಟಸ್ಥ ಆಗಿರ್ತದಂತ ಇಪ್ಪತ್ತೊಂದನೇ ಪ್ರಶ್ನೆ ಉತ್ತರ ನೀವು ಬರಿಬೇಕು. ಇಪ್ಪತ್ತೆರಡು, ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನು ಕೆಳಗೆ ನೀಡಿದ್ದಾರೆ. ಒಂದು, ಎರಡು, ಮೂರು ಮತ್ತೆ ನಾಲ್ಕು ಯಾವ ಪ್ರಕ್ರಿಯೆಗಳನ್ನ ಪ್ರತಿನಿಧಿಸ್ತದೆ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡುವ, ಮೊದಲನೇದು ದಹನಕ್ರಿಯೆ, ಎರಡನೇದು ಉಸಿರಾಟ, ಮೂರನೇದು ನೈಟ್ರೋಜನ್ ಆಕ್ಸೈಡ್ ಉಂಟಾಗುವಿಕೆ, ನಾಲ್ಕು ದ್ಯುತಿ ವಿಶ್ಲೇಷಣೆ ಅಂತಕ್ಕಂಥದ್ದು ಉತ್ತರ ಆಗಬೇಕು. ಪ್ರಶ್ನೆ ಇಪ್ಪತ್ತ್ಮೂರು, ಮೂರಂಕದ ಪ್ರಶ್ನೆ, ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನವನ್ನ ತೋರಿಸೋ ಉಪಕರಣಗಳ ಜೋಡಣೆಯ ಚಿತ್ರವನ್ನ ಬರೀಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಈ ತನ್ನಾಗಿರ್ತಕ್ಕಂಥ ತಾವೇನು ಮಾಡಬೇಕು, ಚಿತ್ರವನ್ನು ನಿಮ್ಮ ಪುಸ್ತಕದಲ್ಲಿದೆ, ಅದನ್ನು ನೋಡಿ ಚಿತ್ರವನ್ನು ಬಿಡಿಸಬೇಕು. ಮೂರಂಕಕ್ಕೆ ಇದು ಇತ್ತು. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು, ಈ ಕೆಳಗೆ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡೂ ದ್ರವಣಗಳಾದ ಎಸ್ ಎ ಮತ್ತು ಬಿಗಳ ಕುದಿಯುವ ಬಿಂದನ್ನು ಕೊಟ್ಟಿದ್ದಾರೆ. ಎ ಎಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್, ಬಿ ಒಂದು ನೂರು ಡಿಗ್ರಿ ಸೆಲ್ಸಿಯಸ್. ಈ ದ್ರವಗಳನ್ನು ಪ್ರತ್ಯೇಕಿಸಲು ಯಾವ ವಿಧಾನ ಸೂಚಿಸ್ತೀರಿ, ಏಕೆ ಅಂತ ಕೇಳಿದ್ದಾರೆ. ಇಪ್ಪತ್ನಾಲ್ಕರಲ್ಲಿ ಆಸವನ ವಿಧಾನ ಅಂತ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಹೇಳ್ತೀವಿ. ಇಲ್ಲಿ ಏಕೆಂದರೆ ಈ ನೀಡಿರೋ ದ್ರವಗಳ ಕುದಿಯುವ ಬಿಂದು ಏನಾಗಿರ್ತದಪ್ಪ ಅಂತಂದ್ರೆ ವ್ಯತ್ಯಾಸ ಇಪ್ಪತ್ತೈದು ಡಿಗ್ರಿ ಇಪ್ಪತ್ತೈದು ಕೆಲ್ವಿನ್ಗಿಂತ ಕಡಿಮೆ ಇರ್ತದೆ ಮತ್ತು ಎರಡೂ ದ್ರವಗಳ ಇಂಥ ದ್ರವಗಳನ್ನ ಬೇರ್ಪಡಿಸಲು ಅಸವನ ಕ್ರಿಯೆ ಏನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ ಅಂತಕ್ಕದ್ದನ್ನ ಇಪ್ಪತ್ನಾಲ್ಕನೇ ಪ್ರಶ್ನೆ ಉತ್ತರ ಇತ್ತು. ಇಪ್ಪತ್ತೈದು, ಧಾತುವೊಂದರ ಎಲೆಕ್ಟ್ರಾನ್ ವಿನ್ಯಾಸ one s two, two s two, two p six ಆಗಿದೆ. ಆ ಪರಮಾಣುವಿನ ಸಾಂಕೇತಿಕ ರಚನೆಯ ಚಿತ್ರ ಬರೆದು ಆ ಧಾತುವನ್ನು ಹೆಸರಿಸಿರಿ. ಕೆ ಮತ್ತು ಎಲ್ ಕವಚಗಳಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಇತ್ತು. ಉತ್ತರ, ಕೊಟ್ಟಿರೋ ಧಾತು ನಿಯಾನ್ ಆಗಿರ್ತದ. ಕೆದಲ್ಲಿ ಎರಡು ಎಲೆಕ್ಟ್ರಾನ್ ಇದ್ರೆ ಎಲ್ದಲ್ಲಿ ಎಂಟು ಎಲೆಕ್ಟ್ರಾನ್ಗಳು ಇರ್ತವೆ. ಇದನ್ನು ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ ಇಪ್ಪತ್ತ ಆರು, ಕೆಳಗಿನ ದತ್ತಾಂಶವನ್ನು ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಪೊಟ್ಯಾಸಿಯಂ ಕಾರ್ಬೋನೇಟ್ಗಳ ಅಣುರಾಶಿಯನ್ನು ಕಂಡುಹಿಡಿಯಿರಿ. ದತ್ತ ಪರಮಾಣು ರಾಶಿಗಳು C A is equal to ನಲವತ್ತು, ಸಿ ಹನ್ನೆರಡು, ಸಿ ಎಲ್ ಮೂವತ್ತೈದು ಪಾಯಿಂಟ್ ಐದು, ಓ ಹದಿನಾರು ಮತ್ತು ಕೆ ಮೂವತ್ತೊಂಬತ್ತು ಆಗಿರಲಿ ಅಂತ ಕೇಳಿದ್ದಾರೆ. ಸೊ ಈ ಥರ ಕ್ಯಾಲ್ಸಿಯಂ ಕ್ಲೋರೈಡನ್ನು ಕಂಡುಹಿಡಿಬೇಕಾದ್ರೆ C A C L two, ಅದರಲ್ಲಿ one into C A, two into C L. Already C A ನಲವತ್ತು, ಸಿ ಎಲ್ ಮೂವತ್ತೈದು ಪಾಯಿಂಟ್ ಐವತ್ತು ಕೊಟ್ಟಿದ್ದಾರೆ. So totally one ten U ಅಂತ ಬರ್ತದೆ. ಇನ್ನು ಪೊಟ್ಯಾಸಿಯಂ ಕಾರ್ಬೋನೇಟ್ದು K two C O three, so ಎರಡು into K one into C plus three O. So ಒಟ್ಟಾರೆ ಅದನ್ನು ಉತ್ತರದಲ್ಲಿ ಹಾಕಿದಾಗ ಒಂದು ನೂರ ಮೂವತ್ತೆಂಟು ಯು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇಷ್ಟು ಅದರ ಲೆಕ್ಕಗಳನ್ನು ಮಾಡ್ತಕ್ಕಂಥ ವಿಧಾನ ಇತ್ತು. ಇನ್ನು ಎಸ್ ರಸಾಯನಶಾಸ್ತ್ರ ಆಯಿತು. ಇನ್ನು ಜೀವಶಾಸ್ತ್ರಕ್ಕೆ ಹೋಗುವ. ಅದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಇಪ್ಪತ್ತೇಳು, ಜೀವಕೋಶದ ಶಕ್ತಿ ಕೇಂದ್ರ ಅಂತ ಯಾವುದನ್ನು ಕರಿತೀವಿ ಅಂತ ಕೇಳಿದ್ದಾರೆ. ಸೊ ತಮ್ಗೆಲ್ರಿಗೂ ಗೊತ್ತಿದೆ, ಆಯ್ಕೆ ಎ ಮೈಟೊಕಾಂಡ್ರಿಯಾ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಇಪ್ಪತ್ತೆಂಟು, ಗಾಳಿಯಿಂದ ಹರಡೋ ರೋಗಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಶೀತ ಅಂತಕ್ಕಂಥದ್ದು ಗಾಳಿಯಿಂದ ಹರಡ್ತದೆ. ಸೊ ಶೀತ ಅಂತಕ್ಕಂಥದ್ದು ರೈಟ್ ಆನ್ಸರ್. ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕೋ ಪ್ರಾಣಿಗಳು ಯಾವುವು ಅಂತ ಕೇಳಿದ್ದಾರೆ. ಅದರಲ್ಲಿ ಹಸು ಮತ್ತು ಎಮ್ಮೆ ಅಂತಕ್ಕಂಥದ್ದು ಬಿ ಆಪ್ಷನ್ ಏನದಪ್ಪ ಅಂದ್ರೆ ಸರಿ ಇದೆ. ಇನ್ನು ನೋಡಿ, ಏಡ್ಸ್ ವೈರಸ್ ಹರಡೋ ಯಾವುದಾದರೂ ಎರಡೂ ಸಂದರ್ಭಗಳನ್ನು ಪಟ್ಟಿ ಮಾಡಲಿಕ್ಕೆ ನಿಮಗೆ ಕೊಟ್ಟಿದ್ದಾರೆ. ಸೊ ಸಂದರ್ಭಗಳಿದಾವೆ. ಒಂದನೇದು, ಸೋಂಕಿತ ವ್ಯಕ್ತಿಯಿಂದ ರಕ್ತದ ಮರುಪೂರ್ಣ ಮಾಡ್ಬೋದು. ಸೋಂಕಿತ ವ್ಯಕ್ತಿಯಿಂದ ಅಥವಾ ಸೋಂಕಿತ ತಾಯಿಯಿಂದ ಮಗುವಿಗೆ ಏಡ್ಸ್ ರೋಗ ಬರ್ತದೆ. ಮುಂದಿನ ಪ್ರಶ್ನೆ ಮೂವತ್ತೊಂದು, ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗಾಗಿ ಬಳಸುವ ಸ್ಥಳೀಯ ಜೇನು ತಳಿಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಮೂವತ್ತೊಂದನೇ ಪ್ರಶ್ನೆ. ಅದರಲ್ಲಿ Apis cerana indica, Apis dorsata, Apis florea ಮತ್ತೆ ಎಪಿಸ್ ಮೆಲ್ಲಿಫೆರಾ ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಇನ್ನು ಮೂವತ್ತೆರಡು, ಫ್ಲೋಯಂ ಅಂಗಾಂಶದ ಉದ್ದ ಸೀಳಿಕೆ ಚಿತ್ರ ಬರೀರಿ. ಅದರಲ್ಲಿ ಜರಡಿ ತಟ್ಟೆ ಮತ್ತು ಸಂಗಾತಿ ಜೀವಕೋಶಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಅದನ್ನು ಈ ತರ ತಾವೇನ್ ಮಾಡಬೇಕು, ಚಿತ್ರವನ್ನ ಬರಿಬೇಕು. ಸೊ ಅದರಲ್ಲಿ ಜರಡಿ ತಟ್ಟೆ ಮತ್ತೆ ಸಂಗಾತಿ ಜೀವಕೋಶಗಳನ್ನು ಗುರುತಿಸಬೇಕು ಆಗಿತ್ತು. ಮೂವತ್ಮೂರು, ಅಮೀಬಾದ ಚಿತ್ರವನ್ನ ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸ್ರಿ, ಮಿಥ್ಯಾಪಾದ ಮತ್ತು ಸಂಕೋಚನ ರಸದಾನಿ ಅಂತ ಕೇಳಿದ್ದಾರೆ. ಸೊ ನೀವುಗಳು ಕೂಡ ಈ ತರ ಅಮೀಬಾದ ಚಿತ್ರ ಬರೆದು ಅದರಲ್ಲಿ ಮಿಥ್ಯಾಪಾದ ಮತ್ತೆ ಈ ಸಂಕೋಚನ ರಸಪಾದಗಳನ್ನು ತಾವೇನ್ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಗುರುತಿಸಬೇಕಾಗಿತ್ತು. ಮುಂದಿನ ಪ್ರಶ್ನೆ ಎಸ್, ನರಕೋಶದ ಚಿತ್ರ ಬರೀರಿ ಮತ್ತೆ ಭಾಗಗಳಲ್ಲಿ ಅದರಲ್ಲಿ ಡೆಂಡ್ರೈಟ್ ಮತ್ತು ಆಕ್ಸಾನ್ಗಳನ್ನು ಗುರುತಿಸಲಿಕ್ಕೆ ಮೂವತ್ನಾಲ್ಕನೇ ಪ್ರಶ್ನೆ ಕೇಳಿದ್ದಾರೆ. ಅದರಲ್ಲಿ ಈ ತರ ತಾವುಗಳು ಕೂಡ ನರಕೋಶದ ಚಿತ್ರ ತೆಗೆದು ಇದು ಡೆಂಡ್ರೈಟ್ ಮತ್ತು ಇದು ಆಕ್ಸಾನ್ ಇತ್ತು, ನಿಮ್ಮ ಪುಸ್ತಕದಲ್ಲಿದೆ. ಸೊ ಅದನ್ನು ತಾವುಗಳು ಕೂಡ ರೆಫರ್ಗಳನ್ನು ಮಾಡ್ಕೊಡ್ರಿ. ಮೂವತ್ತೈದು, ಎ ಸಾಮಾನ್ಯ ಶೀತ ಒಂದು ತೀವ್ರತೆಯ ರೋಗ, ಆದರೆ ಆನೆಕಾಲು ರೋಗ ದೀರ್ಘಕಾಲೀನ ರೋಗ ಏಕೆ ಅಂತ ಕೇಳಿದ್ದಾರೆ. ಸೊ ಎ ಪ್ರಶ್ನೆ ನೋಡಿ, ಏಕೆಂದರೆ ಆನೆಕಾಲಿನ ರೋಗದ ಸೋಂಕು ದೀರ್ಘಾವಧಿಗೆ ಅಥವಾ ಜೀವಮಾನವಿಡೀ ಉಳಿತದೆ, ಆದರೆ ಸಾಮಾನ್ಯ ಶೀತದ ಸೋಂಕು ಕಡಿಮೆ ಅವಧಿಗೆ ದೇಹದಲ್ಲಿ ಪ್ರಕಟವಾಗ್ತದೆ. ಬಿ ಪ್ರಶ್ನೆ, ರಕ್ತದ ಏರೊತ್ತಡ ಸಾಂಕ್ರಾಮಿಕ ರೋಗ ಅಲ್ಲ ಏಕೆ? ಉತ್ತರ, ಏಕೆಂದರೆ ರಕ್ತದ ಏರೊತ್ತಡ ಸೂಕ್ಷ್ಮಾಣುಜೀವಿಗಳು ತಕ್ಷಣದ ಕಾರಣಗಳಿಗಾಗಿ ಹರಡೋ ರೋಗ ಅಲ್ಲ ಅಂತ ಬರೀರಿ. ಇನ್ನು ಮುಂದಿನ ಪ್ರಶ್ನೆ ನಾಲ್ಕಂಕಕ್ಕೂ ಸಾವಯವ ಗೊಬ್ಬರ ಮತ್ತು ರಸಾಯನ ಎಸ್ ರಸಗೊಬ್ಬರಗಳ ನಡುವಿನ ವ್ಯತ್ಯಾಸ ಬರೀಬೇಕು. ರಸಗೊಬ್ಬರ ಬಳಕೆಯ ಅನಾನುಕೂಲಗಳನ್ನು ಪಟ್ಟಿ ಮಾಡಬೇಕು. ನೋಡಿ, ಈ ಕಡೆ ಎಷ್ಟು ಅನುಕೂಲಗಳನ್ನು ಬರೀರಿ. ಇದು ಸಾವಯವ ಗೊಬ್ಬರ ಇದೆ, ಇದು ರಸಗೊಬ್ಬರ ಇದೆ. ಅನಾನುಕೂಲಗಳಲ್ಲಿ ಮಣ್ಣಿನ ಫಲವತ್ತತೆ ಕಡಿಮೆ, ಜಲಮಾಲಿನ್ಯ ಉಂಟು ಮಾಡ್ತದೆ, ಮಣ್ಣಿನಲ್ಲಿ ಸಾವಯವ ಪದಾರ್ಥಗಳು ಮರುಭರ್ತಿ ಆಗೋದಿಲ್ಲ ಅಂತ ಪಾಯಿಂಟ್ಸ್ಗಳು ಬರೀರಿ. ಇನ್ನು ಮೂವತ್ತೇಳರಲ್ಲಿ ಜಿರಳೆಯ ರಕ್ತ ಪರಿಚಲನಾ ವ್ಯೂಹ ಸಂಪೂರ್ಣ ಬೆಳವಣಿಗೆ ಹೊಂದಿಲ್ಲ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಮೂವತ್ತೇಳರಲ್ಲಿ ಎ ಪ್ರಶ್ನೆ ಉತ್ತರ ಎಸ್, ಜಿರಳೆ ತೆರೆದ ರಕ್ತ ಪರಿಚಲನಾ ವ್ಯವಸ್ಥೆಯನ್ನು ಹೊಂದದ. ಆಮೇಲೆ ಅದರ ರಕ್ತ ನಿರ್ದಿಷ್ಟ ರಕ್ತನಾಳಗಳಲ್ಲಿ ಹರಿಯೋದಿಲ್ಲ, ದೇಹಾಂತರವ ಕೋಶ ರಕ್ತದಿಂದ ತುಂಬಿಕೊಂಡಿದೆ ಅಂತ ಬರಿಬೇಕು. ಇನ್ನು ಬಿ ಪ್ರಶ್ನೆ, ಉಸಿರಾಟದ ಅಂಗಗಳಾಗಿ ಕಿವಿರು ಮತ್ತು ಶ್ವಾಸಕೋಶಗಳೆರಡನ್ನೂ ಹೊಂದಿರೋದು ಕಪ್ಪೆಗೆ ಅನುಕೂಲಕರ ಹೇಗೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, ಎಸ್, ಕಪ್ಪೆಯು ಗೋದಮೊಟ್ಟೆ ಅವಸ್ಥೆಯಲ್ಲಿ ಕಿವಿರುಗಳನ್ನು ಉಸಿರಾಟದ ಅಂಗಗಳಾಗಿ ಬಳಸ್ತದೆ, ಪ್ರೌಢಾವಸ್ಥೆಯಲ್ಲಿ ಶ್ವಾಸಕೋಶವನ್ನು ಉಸಿರಾಟದ ಅಂಗವಾಗಿ ಬಳಸ್ತದೆ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಮೂವತ್ತೆಂಟರಲ್ಲಿ ಎಸ್ ಐದು ಅಂಕದ ಪ್ರಶ್ನೆ ಎದಲ್ಲಿ ಸಸ್ಯಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ಮೂರು ವ್ಯತ್ಯಾಸಗಳನ್ನು ತಿಳಿಸಲಿಕ್ಕೆ ಕೇಳಿದ್ದಾರೆ. ಸೊ ಆಲ್ರೆಡಿ ತಮಗೆ ಗೊತ್ತಿದೆ, ಸಸ್ಯಜೀವಕೋಶ ಕೋಶ ಭಿತ್ತಿ ಹೊಂದಿದೆ, ಪ್ರಾಣಿ ಜೀವಕೋಶ ಕೋಶ ಭಿತ್ತಿ ಹೊಂದಿಲ್ಲ. ಆಮೇಲೆ ಸಸ್ಯಜೀವಕೋಶ ಕ್ಲೋರೋಪ್ಲಾಸ್ಟ್ ಹೊಂದಿದಾವೆ, ಪ್ರಾಣಿ ಜೀವಕೋಶ ಕ್ಲೋರೋಪ್ಲಾಸ್ಟ್ ಹೊಂದಿಲ್ಲ. ಸಸ್ಯಜೀವಕೋಶ ಸೆಂಟ್ರೋಸೋಮ್ ಹೊಂದಿದೆ, ಆಮೇಲೆ ಪ್ರಾಣಿ ಜೀವಕೋಶಗಳಲ್ಲಿ ಸೆಂಟ್ರೋಸೋಮ್ ಇರೋದಿಲ್ಲ. ಇನ್ನು ಲಾಸ್ಟ್ ಬಿದಲ್ಲಿ ಪ್ರಶ್ನೆ ಇತ್ತು ನೋಡಿ, ಸ್ವಲ್ಪ ಕಾಲ ನೀರಿನಲ್ಲಿ ಹಾಕಿಟ್ಟ ಒಣದ್ರಾಕ್ಷಿಗಳನ್ನು ನಂತರ ಪ್ರಬಲ ಸಕ್ಕರೆಯ ದ್ರಾವಣದಲ್ಲಿ ಇರಿಸಿದೆ, ಇದರಲ್ಲಿ ಆಗೋ ಬದಲಾವಣೆಗಳು ಏನು ಅಂತ ಕೇಳಿದ್ದಾರೆ. ನೋಡಿ, ನೀರಿನಲ್ಲಿ ಹಾಕಿಟ್ಟ ಒಣದ್ರಾಕ್ಷಿಗಳು ನೀರನ್ನ ಹೀರಿಕೊಂಡು ಉಬ್ತವೆ, ಏಕೆಂದರೆ ನೀರು ಹೆಚ್ಚು ಸಾಂದ್ರತೆ ಕಡೆಯಿಂದ ಕಡಿಮೆ ಸಾಂದ್ರತೆ ಕಡೆಗೆ ಚಲಿಸ್ತದೆ. ನಂತರ ಪ್ರಬಲ ಸಕ್ಕರೆ ದ್ರಾವಣದಲ್ಲಿ ಹಾಕಿದಾಗ ತಮ್ಮ ನೀರನ್ನು ಕಳೆದುಕೊಂಡು ಗಾತ್ರದಲ್ಲಿ ಸಂಕುಚಿಸ್ತವೆ, ಏಕೆಂದರೆ ನೀರು ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆಯ ಸಕ್ಕರೆ ದ್ರಾವಣದ ಕಡೆಗೆ ಹೋಗ್ತದೆ ಅಂತ ಬರಿಬೇಕು. ಇಷ್ಟಿತ್ತು ನೋಡಿ ಎಸ್ ನೈನ್ತ್ದಲ್ಲಿರ್ತಕ್ಕಂಥ ನಿಮ್ಮ ಸೈನ್ಸ್ನ ಕ್ವಶನ್ ಪೇಪರ್ನ ಕಂಪ್ಲೀಟ್ ಆಗಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಉತ್ತರಗಳನ್ನು ಹಾಕಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ.